ಒಂದು ಕ್ಯಾರೆಟು, ಸ್ವಲ್ಪ ಬೀನ್ಸ್. ಹಲೋ ವೀಕ್ಷಕರೇ, ಇವತ್ತು ನಾನು ಸಿರಿಧಾನ್ಯ ಬಳಸಿ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಇದು ಬಿಸಿಬೇಳೆಬಾತ್ ಸಿರಿಧಾನ್ಯದಿಂದ ಮಾಡುವಂಥದ್ದು. ಇದು ರೆಡಿನೇ ಸಿಗತ್ತೆ. ಇದು ಧರ್ಮಸ್ಥಳ, ಶ್ರೀ ಧರ್ಮಸ್ಥಳ ಸಿರಿ ಮಿಲೆಟ್ಸ್ ಅಂತೇಳಿ ರಾಯಾಪುರದಲ್ಲಿದೆ, ನಮ್ಮ ಹುಬ್ಬಳ್ಳಿಯ ರಾಯಾಪುರದಲ್ಲಿ. ಇದನ್ನು ನಾನು ರೆಡಿ ಮಿಕ್ಸ್ ತೊಗೊಂಡು ಮಾಡ್ತಾಯಿದ್ದೀನಿ. ಹಾಗಾದರೆ ಮಾಡೋಣ ಬನ್ನಿ. ಇದನ್ನು ಓಪನ್ ಮಾಡ್ತೀನಿ. ಇದು ಟೂ ಹಂಡ್ರೆಡ್ ಗ್ರಾಮ್ಸ್ ಇದೆ. ಟೂ ಹಂಡ್ರೆಡ್ ಗ್ರಾಮ್ಸ್ಗೆ ಒಂದೂರ ಹತ್ತು ರೂಪಾಯಿ ಎಲ್ಲ ಇದೆ ಇಲ್ಲಿ. ಇದರಲ್ಲಿ ಇಲ್ಲಿ ಇಂಗ್ರೀಡಿಯೆಂಟ್ಸ್ ಇದೆ ನೋಡಿ. ವೆಜಿಟೇಬಲ್ಸ್ ಹಾಕಿ ಮಾಡೋದು, ನೀವು ಯಾವುದಾದ್ರೂ ವೆಜಿಟೇಬಲ್ ಹಾಕಿ ಮಾಡ್ಕೋಬೋದು. ಮೊದಲಿಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು, ಒಂದು ಸಣ್ಣ ಈರುಳ್ಳಿ ಹಾಕಿದ್ದೇನೆ ನಾನು. ಈರುಳ್ಳಿ ಹಾಕಿದ ನಂತರ ನನ್ನ ಹತ್ರ ಸ್ವಲ್ಪ ಬೂದು ಗುಂಬಳಕಾಯಿ ಇತ್ತು, ಅದನ್ನ ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಆಲೂಗಡ್ಡೆ, ಒಂದು ಕ್ಯಾರೆಟು, ಸ್ವಲ್ಪ ಬೀನ್ಸ್ ಮತ್ತು ಸ್ವಲ್ಪ ಟೊಮೆಟೊ ಹಾಕ್ತಾಯಿದ್ದೇನೆ. ತರಕಾರಿ ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಹಸಿ ಬಟಾಣಿ ಹಾಕ್ತಾಯಿದ್ದೇನೆ. ಈಗ ಬಿಸಿಬೇಳೆಬಾತು ರೆಡಿ ಮಿಕ್ಸ್ ಸಿಕ್ಕಿದ್ದನ್ನು ಅದನ್ನು ಪೂರ್ತಿಯಾಗಿ ಒಂದು ಪ್ಯಾಕೆಟನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೇನೆ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಒಂದು ಕಪ್ ಇದೆ. ನಾನು ಒಂದಕ್ಕೆ ನಾಲ್ಕು ನೀರು ಹಾಕ್ತಾಯಿದ್ದೇನೆ. ಈ ಕಪ್ಪಿಂದ ನಾಲ್ಕು ಕಪ್ಪು ನೀರು ಹಾಕ್ತಾಯಿದ್ದೇನೆ. ಹುಣಸೆ ಹಣ್ಣಿಂದ ರಸ ಹಾಕ್ತಾಯಿದ್ದೇನೆ ನಾನು. ನಿಮಗೆ ಎಷ್ಟು ರುಚಿ ಬೇಕು ಅಷ್ಟು ಹಾಕೋಬೋದು. ಮತ್ತು ಉಪ್ಪು, ರುಚಿಗೆ ಉಪ್ಪು. ನಾನು ನಾನು ಸೈಂಧವ ನಮಕ್ ಉಪಯೋಗ ಮಾಡ್ತಾಯಿದ್ದೀನಿ. ನಿಮಗೆ ಇನ್ನೂ ಹೆಚ್ಚು ಖಾರ ಬೇಕು ಅಂದರೆ ನೀವು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೋಬೋದು, ಇಲ್ಲ ಹಸಿ ಮೆಣಸಿನ್ಕಾಯಿ ಹಾಕ್ಕೋಬೋದು. ಇದರಲ್ಲಿ ಯಾವುದೇ ರೀತಿ ಪ್ರಿಸರ್ವೇಟಿವ್ ಇಲ್ಲ. ಬಿಸಿಬೇಳೆಬಾತ್ಗೆ ಬೆಲ್ಲ ಹಾಕಿದರೆ ರುಚಿ. ನಾನಿಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಈಗ ಕುದೀತಾ ಇದೆ. ಕುಕ್ಕರ್ ಲಿಡ್ ಮುಚ್ಚಿಬಿಡೋಣ. ನಾಲ್ಕು ವಿಸಿಲ್ ಮಾಡಬೇಕಿದನ್ನು.
ಎಷ್ಟು ಚೆನ್ನಾಗಿ ಬಂದಿದೆ.